ಹಾಯ್ ಎವ್ರಿವನ್, ಇವತ್ತು ನಾವು ನಮ್ಮ ಮನೆಯಲ್ಲೇ ಕಾರ್ನ್ recipe ಮಾಡ್ತಾಯಿದ್ವಿ. ಆ ಕಾರ್ನಿಗೆ ಸ್ವೀಟ್ ಕಾರ್ನ್ನ ತೊಗೊಬಂದಿದ್ವಿ. ಆ ಕಾರ್ನ್ದು ನೀಟಾಗಿ ಸಿಪ್ಪೆ ಬಿಡಿಸ್ತಾ ಇದ್ದಾರೆ ನಮ್ಮ ಮಮ್ಮಿಯವರು. ಇದನ್ನು ಬೇಗನೆ ಮಾಡ್ಬೋದು. ಯಾವ ರೀತಿ ಈ ಬಟರ್ ಕಾರ್ನು, ಪೆಪ್ಪರ್ ಕಾರ್ನ್ ಈ ಥರ ಎಲ್ಲ ಮಾಡ್ತಾರಲ್ಲ, ಅದೇ ರೀತಿ ಸೇಮು. ಸೊ ಅದಕ್ಕೆ ನಮ್ಮ ಅಮ್ಮ ಅಲ್ಲಿ ಅದನ್ನು ಬಿಡಿಸ್ತಾ ಇದ್ದಾರೆ. ಇದನ್ನು ಬಿಡಿಸ್ಬೇಕಾದ್ರೆ ನಮ್ಮ ಅಮ್ಮ ಅದು ಏನು ಅದರದ್ದು ಜುಂಗು ಥರ ಇದೆ ನೋಡಿ, ಅದರಿಂದ ಒಂದು ಸೂಪ್ ಕೂಡ ಮಾಡ್ತಾರೆ, ಒಂಥರ ಕಷಾಯ ಥರ, ಟೀ ಅಂತ ಹೇಳ್ಬೋದು. ಅದಕ್ಕೆ ಅದನ್ನು ನೀಟಾಗಿ ಜೋಪಾನವಾಗಿ ಎತ್ತಿರ್ತಾರೆ ನೋಡಿ. ಅದನ್ನು ಸುಮ್ಮನೆ ಕಿತ್ತು ಬಿಸಾಕಲ್ಲ, ಈ ರೀತಿ ನೀಟಾಗಿ ಅದನ್ನು ತೆಗಿಬೇಕು. ಇದು ಆನ್ಲೈನಲ್ಲೂ ಕೂಡ ಮಾರ್ತಾರೆ ಇದನ್ನು. ಈ ಒಂದೇನು ಜುಂಗಿದೆ ಅದನ್ನು ಆನ್ಲೈನಲ್ಲೂ ಕೂಡ ಮಾರ್ತಾರೆ. ಸೊ ಈ ನಮಗೆ ಕಾರ್ನ್ ಸಿಕ್ಕಿರೋದ್ರಲ್ಲಿ ಮುಕ್ಕಾಲು ಭಾಗ ಇದೆ, ಇನ್ನೊಂದು ಕಾಲು ಭಾಗ ಇಲ್ಲ ಅದರಲ್ಲಿ. ಇನ್ನೊಂದು ಬಿಡಿಸ್ತಾ ಇದ್ದಾರೆ ಅದಕ್ಕೆ. ಇದು ಚೆನ್ನಾಗಿದೆ,
ಇದು ಪರವಾಗಿಲ್ಲ.
ಹೌದು, ಕರೆಕ್ಟ್. ಇಲ್ಲಿ ನೋಡ್ಬೋದು, ನೀಟಾಗಿ ಬಿಡಿಸಿಟ್ಕೊಂಡಿದ್ದೀವಿ. ಇಲ್ಲಿ ಕಾರ್ನ್ ಇದೆ, ಇದು ಕಾರ್ನ್ ಜುಂಗು. ಇದರಲ್ಲಿ ಸೂಪ್ ಕೂಡ ಮಾಡ್ತಾರೆ. ಇದು ಆನ್ಲೈನಲ್ಲಿ ಕೂಡ ಸಿಗುತ್ತೆ, ಇದು ಬೇಕಾದ್ರೆ ಚೆಕ್ಔಟ್ ಮಾಡ್ಬೋದು ಇದನ್ನು. ಇದು ಮಾಮೂಲಿ, ಇದು ಹಸುಗೆ ಹಾಕೋದು ಅಷ್ಟೆ. ಈಗ ಏನು ಇದನ್ನು ಸಿಪ್ಪೆ ಬಿಡಿಸಿಟ್ಕೊಂಡಿದ್ದೀವಿ, ಇದನ್ನು ನೀರೊಳಗಡೆ ಹಿಂಗೆ ಹಾಕಿ ಒಂದು 10 ನಿಮಿಷ ಇದನ್ನು ನೀಟಾಗಿ ಬಾಯ್ಲ್ ಮಾಡ್ಕೋಬೇಕು. ಅದಾದಮೇಲೆ ನೆಕ್ಸ್ಟ್ ಪ್ರೊಸೀಜರ್ ತೋರಿಸ್ತೀನಿ. ಹೀಗೆ ನೀಟಾಗಿ ಇದು ಬಾಯ್ಲ್ ಆಗಬೇಕು ನೋಡಿ. ಇಷ್ಟು ಬಾಯ್ಲ್ ಆದರೆ ಸಾಕಾಗುತ್ತೆ. ಇದನ್ನು ತೆಗೆದು ಒಂದು ಬೌಲಿಗೆ ಹಾಕ್ಕೊಳ್ಳೋಣ. ಈ ಬೌಲ್ಗೆ ನೀಟಾಗಿ ನೀರು ಸೋಸ್ಕೊಂಡಿರುವಂಥ ಈ ಕಾರ್ನ್ನ ಹಿಂಗೆ ಹಾಕೋಬೇಕು. ಫಸ್ಟು ಕಾರ್ನ್ ಹಾಕೊಳ್ಳಿ, ಆಮೇಲೆ ಇದಕ್ಕೆ ಬೇಕಾಗಿರುವಂಥ ಮಸಾಲೆನ ಆರಾಮಾಗಿ ಹಾಕೋಬೋದು. ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ಆ ತುಪ್ಪ ಹಾಕ್ತಾ ಇದ್ದಂಗೆ ಒಂದು ಸ್ವಲ್ಪ ಸಾಲ್ಟ್ ಹಾಕ್ಕೊಬೇಕು. ಆಮೇಲೆ ನಾರ್ಮಲ್ ಸಾಲ್ಟ್ ಒಂದು ಸ್ಪೂನ್ ಹಾಕ್ಕೊಳ್ಳಿ. ಮತ್ತು ಇದಕ್ಕೆ ಒಂದು ಸ್ಪೂನಷ್ಟು ಪೆಪ್ಪರ್, ಕಾಳು ಮೆಣಸಿನ ಪುಡಿ, ಚೂರೇ ಚೂರು ಅಚ್ಚ ಖಾರ ಪುಡಿ ಅಷ್ಟೆ. ಹಾಗೆ ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಲೆಮನ್ ಜ್ಯೂಸ್, ಅಂದರೆ ನಿಂಬೆಹಣ್ಣಿನ ರಸ. ಇದಿಷ್ಟು ಹಾಕಿ ನೀಟಾಗಿ ಹಿಂಗೆ ಒಂದು ಮಿಕ್ಸ್ ಕೊಡಬೇಕು. ಹಿಂಗೆ ಹಿಂಗೆ ಇಟ್ಕೊಂಡು ಈ ರೀತಿ ಮಿಕ್ಸ್ ಮಾಡಿದರೆ ನೀಟಾಗಿ ಮಿಕ್ಸ್ ಆಗುತ್ತೆ, ಎಲ್ಲ ಕಡೆಗೂ ಕೋಟಿಂಗ್ ಆಗುತ್ತೆ ಅಂತ ಅಷ್ಟೆ. ನೀವು ನೋಡ್ಬೋದು ಇಲ್ಲಿ ಸೇಮ್ ಅಂಗಡಿಗಳಲ್ಲಿ ಯಾವ ರೀತಿ ಕೊಡ್ತಾರೆ ನೋಡಿ, butter sweet corn masala sweet corn ಅಂತ, ಅದೇ ರೀತಿ ಆರಾಮಾಗಿ ಮನೆಯಲ್ಲೇ ಈಸಿಯಾಗಿ ಟೇಸ್ಟಿಯಾಗಿ ಮಾಡ್ಕೋಬೋದು. Shiny shiny tasty is tasty. Smell ಮಾತ್ರ ಘಮ್ ಅಂತ ಇದೆ ಆ್ಯಕ್ಚುಲಿ ಇದು. ಮನೆಯಲ್ಲಿ ನೀವು ಟ್ರೈ ಮಾಡಿ ನೋಡಿ. ಈ ಒಂದು recipe ready to serve. Tasty tasty juicy juicy. ಯಾವ ರೀತಿ ಎಷ್ಟು ನೀಟಾಗಿದೆ ನೋಡಿ. ಅದಕ್ಕೆ ಇದನ್ನು ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಏನಾದರೂ ಶೀತ ಅಥವಾ ಮಳೆ ಬರ್ತಿದ್ರೆ ಇದನ್ನು ತಿನ್ನೋದಕ್ಕೆ ಮಸ್ತಾಗಿರುತ್ತೆ. ಸೊ ಹೋಪ್ ಈ video ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಕಡಿಮೆ ಇಂಗ್ರೀಡಿಯೆಂಟಲ್ಲಿ ಆರಾಮಾಗಿ ಮನೆಯಲ್ಲೇ ಈಸಿಯಾಗಿ ಮಾಡ್ಬೋದು. ಬಿಸಿ ಬಿಸಿ ಇದ್ದಾಗಲೇ ಇದನ್ನು ಸವಿಯಿರಿ. ಈ ಒಂದು ಕಾರ್ನ ನಾನು ಟೇಸ್ಟ್ ಮಾಡ್ತಾಯಿದ್ದೀನಿ, ನೋಡೋಣ ಹೇಗೆ ಬಂದಿದೆ ಅಂತ ಹೇಳ್ತೀನಿ. ಚೆನ್ನಾಗಿ ಬಂದಿದೆ ಆ್ಯಕ್ಚುಲಿ. ಟೇಸ್ಟಿಯಾಗಿದೆ, ಚೆನ್ನಾಗಿದೆ. ಮನೆಯಲ್ಲಿ ಮಾಡ್ಕೊಂಡು ಟ್ರೈ ಮಾಡಿ. Side dish ಗಂತೂ ಒಳ್ಳೆ recipe ಇದು. ಅಲ್ಲಿವರೆಗೂ ನೀವೇನು ಮಾಡ್ತೀರಾ? ನನ್ನ ಚಾನಲಿಗೆ subscribe ಮಾಡಿ. Please share and subscribe to my YouTube channel, that is Heaven Vlog with Anu channel. ನಮಸ್ಕಾರ, ಬಾಯ್. ಆ್ಯಕ್ಚುಲಿ ಇನ್ನೊಂದು ಹೇಳೋದೇ ಮರ್ತೋಯ್ತು ನಾನು. ನಮ್ಮ ಮಾವ ಅವರು ವೆಂಕಟೇಶ್ ಭಟ್ರು ಅಂತ, ಅವರು ಒಂದು recipe ಹೇಳಿದ್ದಾರೆ. ಯಾವುದಂದರೆ ಪೇಪರ್ ಅವಲಕ್ಕಿನ ಯಾವ ರೀತಿ ಒಗ್ಗರಣೆ ಹಾಕ್ಬೇಕಂತ. ನೆಕ್ಸ್ಟು ಆ ವಿಡಿಯೋಂದಿಗೆ ಮತ್ತೆ ಸಿಗ್ತೀನಿ. Until then please share and subscribe to my YouTube channel. Bye bye, take care everybody, bye bye.